ಈ ಪತ್ರಿಕಾ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಜೊತೆ ಉಪಸ್ಥಿತರಿರುವಂಥ ಲಿಂಕೇಶ್ ಅವರೇ ಅನಿಲ್ ಅವರೇ ಲೋಕೇಶ್ ಅವರು ಸತ್ಯನಾರಾಯಣ ಮೋಹನ್ ಅವರೇ ರೀತಿ ರಾಕೇಶ್ ಅವರು ಎಲ್ಲ ಗೌರವಿತ ಕನ್ನಡ ಪತ್ರ ಸದಸ್ಯರಿಗೆ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದು ಈ ದಿವಸ ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥ ಒಂದು ಉದ್ದೇಶ ಆಳ್ವಾಸ್ ವಿರಾಸ ಕಾರ್ಯಕ್ರಮ ಇದು ಪ್ರತಿಷ್ಠಿತ ಆಳ್ವ ಶಿಕ್ಷಣ ಪ್ರತಿಷ್ಠಾಪನದ ಒಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮ ಸಾಂಸ್ಕೃತಿಕ ವೈಭವ ಚನ್ನರಾಯಪಟ್ಟ ಘಟಕ ಈಗಾಗಲೇ ಪೂರ್ವಭಾವಿಯಾಗಿ ಹಾಸನದಲ್ಲಿಗಾಗಲೇ ಒಂದು ರೀತಿ ಕೂಡ ಯಾವ ರೀತಿ ಆಗಬೇಕು ಅನ್ನೋದ್ರ ಬಗ್ಗೆ ಅನಿಲ್ ಅವರು ಲೋಕೇಶ್ ಅವರು ಇವರೆಲ್ಲರೂ ಕೂಡ ಹೋಗಿ ನಮ್ಮ ಸೂಚನೆ ಮೇಲೆ ಅವಕಾಶವನ್ನು ನಮ್ಮ ಸನ್ಮಾನ್ಯ ಮೋಹನ್ ಅವರ ಒಂದು ಈ ಒಂದು ಆಳ್ವಾ ಶಿಕ್ಷಣ ಪ್ರತಿಷ್ಠಾಪನಾ ಸುಮಾರು ಮೂವತ್ತು ಮೂವತ್ತೆರಡು ಸಾವಿರ ವಿದ್ಯಾರ್ಥಿಗಳು ಬಹುಶಃ ಗಣರಾಜ್ಯೋತ್ಸವದಿಂದಲೂ ಕೂಡ ಏಕದಲ್ಲಿ ಒಂದೇ ಮೈದಾನದಲ್ಲಿ ಒಂದು ಗೌರವವನ್ನು ಸಲ್ಲಿಸಿರುವಂಥದ್ದು ನಿಜವಾಗಿ ಕೂಡ ಒಂದು ದೊಡ್ಡ ಈ ದೇಶದ ಒಂದು ಗೌರವವನ್ನು ನಾವು ವಾಪಸ್ ಈ ಹಿಂದೆ ಎರಡು ಬಾರಿ ಆಳ್ವಾಸ್ ಮುನಿಸಿ ವಿರಾಸತ್ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಮ್ಮ ತಾಲೂಕಿನಲ್ಲಿ ನೆರವೇರಿಸಿದ್ದೇವೆ ಕೊರೋನಾ ಸನ್ನಿವೇಶಗಳು ಬಂದಂಥ ಸಂದರ್ಭದಲ್ಲಿ ಇದು ಪೋಸ್ಟ್ಪೋನ್ ಆಗ್ತಾ ಬರುತ್ತೆ ಇದೇ ತಿಂಗಳು ಹನ್ನೊಂದನೇ ತಾರೀಕು ಸಂಜೆ ಐದು ಗಂಟೆ ಮೂವತ್ತು ನಿಮಿಷಕ್ಕೆ ನವೋದಯ ವಿದ್ಯಾಸಂಸ್ಥೆಯ ಆವರಣದಲ್ಲಿ ಕಾರ್ಯಕ್ರಮಕ್ಕೆ ಚಾಲನೆ ದೊಡ್ತಾ ಇದೆ ಆ ಸಂದರ್ಭದಲ್ಲಿ ವೇದಿಕೆ ಕಾರ್ಯಕ್ರಮ ಕೇವಲ ನಲವತ್ತೈದು ನಿಮಿಷಗಳು ಮಾತ್ರ ಇವೆ ಈ ಸಂದರ್ಭದಲ್ಲಿ ಈ ನಾಡಿನ ಕಲೆ ಸಾಹಿತ್ಯದ ಒಂದು ನೆರಗನ್ನು ಹೆಚ್ಚು ಮಾಡುವಂಥ ಒಂದು ವಿಶೇಷವಾದಂಥ ಕಾರ್ಯಕ್ರಮ ನಮ್ಮ ಭಾರತ ದೇಶ ವಿವಿಧತೆಯಲ್ಲಿ ಏಕತೆಯನ್ನು ಸಾಧಿಸಿರುವಂಥ ದೇಶ ಸುಮಾರು ಹನ್ನೆರಡು ಉತ್ತಮ ಗುಣಮಟ್ಟದ ಕಾರ್ಯಕ್ರಮಗಳು ಅಲ್ಲಿ ನಾವು ಒಂದು ವೇದಿಕೆ ಮೂಲಕ ಕೂಡಿ ಒಂದು ಶಾಸ್ತ್ರೀಯ ನೃತ್ಯ ಓ ಶಬೋ ಆಂಧ್ರದ ಜನಪದ ಬೈಜಾರು ನೃತ್ಯ ಬಡಲತಿಟ್ಟು ಯಕ್ಷಗಾನ ಶ್ರೀರಾಮ ಪಟ್ಟಾಭಿಷೇಕ pani puri stick dance shastri